ಗೊತ್ತಿಲ್ಲ ನೀನು ಅದೊಂದು ನೀರು ಬಂದ ತಗೊಂಡು ಕಾವೇಮ.
ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಮನೇಲಿ ರೆಡಿಯಾಗಿ ಸೊ ಊರ ಕಡೆಗೆ ಹೋಗೋಣ ಅಂತ ಹೊರಟ್ವಿ. ಇಂಪಾರ್ಟೆಂಟ್ ಇದೆ ಇವತ್ತು, ಊರ ಕಡೆಗೆ ಹೋಗಲೇಬೇಕಾಗಿತ್ತು. ಸೊ ಹಾಗಾಗ್ಬಿಟ್ಟು ಬೆಳಗ್ಗೆನೇ ಎದ್ದು ಹೊರಟ್ವಿ. ಹೋಗೋದಕ್ಕಿಂತ ಮುಂಚೆ ಡೀಸೆಲ್ ಖಾಲಿಯಾಗಿತ್ತು ಅಂದ್ಬಿಟ್ಟು ಡೀಸೆಲ್ ಹಾಕಿಸ್ಕೊಂಡು ಹೊರಟ್ವಿ. ಅದರಲ್ಲಿ ಮಧ್ಯೆ ಟ್ರಾಫಿಕ್ ಬೇರೆ.
ಲೋಕ್ಷ ನೀನು ಬರ. ಎಲ್ಲೋಗ್ತಾ ಇದೀವಿ ಲೋಕ್ಷ ನಾವು?
ಊರಿಗೆ.
ಸೊ ಆ ಟ್ರಾಫಿಕಲ್ಲಿ ನಿಲ್ಲಿಸ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಉವಿಶಾಗ ವಿಡಿಯೋ ಮಾಡು ಅಂತ ಹೇಳಿದ್ರೆ ಅವಳು ಬೇರೆ ವಿಡಿಯೋ ಮಾಡೋದಕ್ಕಿಂತಲೂ ಅವಳದೇ ಅವಳು ವಿಡಿಯೋ ಜಾಸ್ತಿ ಮಾಡ್ಕೊತಾ ಇದ್ಲು. ಸೊ ಕ್ಯಾಮ್ರಾ ವಿಡಿಯೋ ಮಾಡು ಅಂದ ತಕ್ಷಣ ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋದು, ಮುಖ ತೋರಿಸ್ಕೊಂಡು ಈ ಥರ ಫೋಸ್ ಕೊಟ್ಕೊಂಡು ಕೂತ್ಕೊತಾ ಇದ್ಲು. ಹೋಗಲಿ ಪಾಪ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಸೊ ನೋಡಿಕೊಂಡು ಹೇಳ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ನಾನು ಡ್ರೈವ್ ಮಾಡ್ತಾಯಿದ್ದೆ. ಸೊ ಅವಳನ್ನ ವಿಡಿಯೋ ಮಾಡು ಅಂತ ಬಿಟ್ಟರೆ ಅವಳು ಬರೀ ಅವಳದ್ದು ವಿಡಿಯೋನೇ ಮಾಡ್ತಾಯಿದ್ಲು. ನಾನು ಆವಾಗ ಕೂಡ ಹೇಳ್ದೆ, ಬರೀ ನಿಂದೆ ಮಾಡ್ಕೋ ವಿಡಿಯೋ, ಸೊ ಬೇರೆ ಏನು ಮಾಡೋದಕ್ಕೆ ಹೋಗಬೇಡ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾವು ನೆಲಮಂಗಲ ಟೋಲ್ ರೀಚ್ ಆದ್ವಿ.
ಬೇಕು ಅಕ್ಕ ತಮ್ಮ ಪ್ರೀತಿಯಿಂದ.
ಅವನ್ ಗ್ಲಾಸ್ ಕಲಿಕೆ ಹೋದಿಲ್ಲ.
ಹೌದಾ?
ಹ್ಮ್. ಇಲ್ಲ, ಮನಸ್ಸು ಎರಡು.
ಇವಾಗ
ಟೋಲ್ ಪಾಸ್ ಆದ್ವಿ. ಹಾಗೆ ಹೈವೇನಲ್ಲಿ ಬರ್ತಾ ಮಾತಾಡಿಕೊಂಡು ಮಕ್ಕಳ ಜೊತೆಗೆ ಫುಲ್ಲು ತಮಾಷೆ ಮಾಡಿಕೊಂಡು. ಸೊ ನಿಯರ್ ನಮ್ಮೂರು ಇದು ಪುಣೆ ತುಮಕೂರು ಹೈವೇ. ಹೈವೇ ಮಾತ್ರ ತುಂಬಾ ಚೆನ್ನಾಗಿದೆ.
ಗೈಸ್ ಹೊಡ್ಕೊಂಡೆ.
ಇದು ನಮ್ಮೂರ ಎಂಟ್ರೆನ್ಸು.
ಸುಮ್ಮನೆ ಇರು, ಇರಿಟೇಟ್ ಮಾಡಬೇಡ. ಅಯ್ಯೋ, ಈಗ ಬಿಡ್ಬೇಕು.
ಯಾರು ಒಬ್ರು ಬಂದಿಲ್ಲ ತೆಂಗಿನ ಮರ ತಾತಂತ.
ಮನದಾಳದ ಉಲ್ಲಾಸ.
ಊರಿಗೆ ಅಲ್ವ ಹೋಗ್ತಿದ್ದು?
ಆಹಾ, ಪಿಕ್ನಿಕ್ ಹೋಗ್ತಾ ಇದ್ದೆ.
ಏ.
ಅಮ್ಮ ಅನಿಮಲ್ಸ್ ಅವಲ್ವಾ, ಅನಿಮಲ್ಸ್ ಅವಲ್ವಾ?
ಇದನ್ನ ಅಲ್ಲಿ ಇಲ್ಲಿ ಅಕ್ಷತೆ ಹಾಕಿ
ಸತ್ಯ.
ಇಲ್ಲಿಗಿಕ್ಕನೆ ಮಜಲ ಎಲ್ಲಿಗಿಕ್ಕನೆ ಹೇಳು.
ಏನ ಅಲ್ಗಿಡು ಇಲ್ಲಿಗೆ
ಕೊಡಪ್ಪ, ಸಾಕು ಕೊಡಮ್ಮ.
ಬೆನ್ಕು ನಾವು ಬೇರೆ ಇಡ್ಲಾ?
ಅಲ್ವಾ? ಇಲ್ಲಿಗಿಕ್ಕಣ್.
ಅಮ್ಮ ಸಾಕೆ.
ಸಾಕೆ.
ಒಂದ್ ಸಣ್ಣ ಕುತ್ಕೊಂಡಿದೆ ಎಲ್ಲ.
ಅತ್ತೆ ಅರ್ಶಿನ ಕುಂಕುಮ ಇಕ್ಕದ.
ಒಂದೇ ಸರಿ ಎಲ್ಲಾರು ಹೊಲ್ ಕೊಟ್ಟಿಸ್ಕೊಂಡ್ಬಿಡ್ತಾರೆ.
ಯಾಕೆ?
ಯಾವ
ಇಲ್ಲ, ತೇಜ ಸ್ಟೇಷನರಿ ಅನ್ಸ ಅವನ ಕೈಲಿ.
ಅಲ್ಲ, ಮನೆ ಕಡಿಕೆ.
ಕಾಲ್ ಸುತ್ತಿದೇನೋ ಮಾಡು.
ಚುಚ್ಚದ ಕಡೆಗೆ ನಿಂತ್ಕ. Simple as that.
ಸುತ್ತಿ ನವಾರಲ್ವಾ? So billion.
Stand in some plain.
ಇದನ್ನು ನೋಡ್ತಾ ಇರೋರಿಗೆ ಅನಿಸ್ಬೋದು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇದು ನಾಗರಹಬ್ಬ ಅಂತ ನಮ್ಮ ಕಡೆಗೆ ತುಂಬ ನಿಷ್ಠೆಯಿಂದ ನೀತಿ ಮಡಿ ಮೈ ಮಾಡುವಂಥ ಹಬ್ಬ ಇದು. ಸೊ ಇದನ್ನು ನಾವು ಶಿವರಾತ್ರಿ ಹಬ್ಬ ಆಗಿ ಯುಗಾದಿ ಹಬ್ಬದ ಮಧ್ಯ ಒಂದು ತಿಂಗಳು ಏನು ಟೈಮ್ ಇರುತ್ತಲ್ಲ ಆ ಟೈಮಲ್ಲಿ ಮಾಡುವಂಥದ್ದು. ಸೊ ಇದನ್ನೇನಂತ ಅಂದರೆ ಮಕ್ಕಳು ಕಂಪಲ್ಸರಿ ಮಕ್ಕಳನ್ನ ಕರ್ಕೊಂಡು ಬಂದು ಈ ಹಬ್ಬ ಮಾಡ್ತೀವಿ. ಯಾಕೆಂದರೆ ತುಂಬ ಭಯ ಭಕ್ತಿಯಿಂದ ಮಾಡುವಂಥ ಹಬ್ಬ. ಸೊ ನಾಗರ ಹಬ್ಬ ಅಂತಂದರೆ ಕೆಲವು ಕಡೆ ನಾಗರ ಪಂಚಮಿ ಟೈಮಲ್ಲಿ ಮಾಡ್ತಾರೆ, ಮತ್ತು ಇನ್ನು ಬೇರೆ ಬೇರೆ ಕಡೆ ಅವ್ರು ಹೇಗೆ ನಡೆಸ್ಕೊಂಡು ಬಂದಿರ್ತಾರೆ ಆ ಥರ ಮಾಡ್ಕೊಂಡು ಬರ್ತಾರೆ. ಸೊ ನಮ್ಮ ಕಡೆಯಲ್ಲಿ ಶಿವರಾತ್ರಿ ಹಬ್ಬ ಮತ್ತು ಯುಗಾದಿ ಮಧ್ಯ ಮಾಡುವಂಥ ಹಬ್ಬ ಇದು. ಸೊ ಇದನ್ನು ನಾವು ನಾವು ಎಲ್ಲೇ ಇರಲಿ ಈ ಹಬ್ಬಕ್ಕೆ ಮಾತ್ರ ಎಲ್ಲ ಒಟ್ಟಿಗೆ ಸೇರಿಕೊಂಡು ಈ ಹಬ್ಬ ಆಚರಣೆ ಮಾಡ್ತೀವಿ. ಪೂಜೆ ಎಲ್ಲ ಮುಗಿದ್ಮೇಲೆ ನೈವೇದ್ಯನ ನಾಗಪ್ಪ ಬಂದು ತಿಂದು ಹೋಗುತ್ತೆ ಅನ್ನೋ ನನ್ನ ನಮ್ಮದು ನಂಬಿಕೆ. ಆ ಟೈಮಲ್ಲಿ ನಾವು ಯಾರೂ ಅಲ್ಲಿ ಇರಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ದೂರ ಮಕ್ಕಳನ್ನ ಕರ್ಕೊಂಡು ಬಂದು ಆಪೋಸಿಟ್ ನಿಲ್ಲಿಸ್ಕೊಂಡು ಅಲ್ಲಿ ಆ ಪ್ರಾಣಿ ಕಾಣಿಸುತ್ತೆ ಈ ಪ್ರಾಣಿ ಕಾಣಿಸುತ್ತೆ ನೋಡಿ ಅಂತ ಹೇಳ್ತಾ ಇರೋವಂಥ ಟೈಮ್ ಇದು.
ಬೇಡ.
ಹೌದಾ?
ಹ್ಞೂ, ಬರ್ರಿ, ನಮಸ್ತೆ.
ಮತ್ತು ನಾವು ಪೂಜೆ ಮಾಡಿರೋ ಜಾಗಕ್ಕೆ ಬಂದುಬಿಟ್ಟು ಅಲ್ಲಿಟ್ಟಿರೋ ನೈವೇದ್ಯನ ನಾವು ಮತ್ತೆ ವಾಪಸ್ ಮನೆಗೆ ತೊಗೊಂಡೋಗೋದಿಲ್ಲ. ಅಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಬಂದು ನೈವೇದ್ಯ ಆದಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಅಲ್ಲೇ ಕೂತ್ಕೊಂಡು ಅದನ್ನು ತಿಂದ್ಬಿಟ್ಟು ಮನೆಗೆ ಹೋಗೋ ಅಂಥ ಪ್ರತೀತಿ ಇರುವಂಥದ್ದು. ಸೊ ಹಾಗಾಗ್ಬಿಟ್ಟು ಎಲ್ಲರೂ ಊಟಕ್ಕೆ ಅಲ್ಲೇ ಕೂತ್ಕೊತಾ ಇದ್ದೀವಿ.
ಮುಂದೆ ಕೂತ್ಕೊಳ್ರಿ. ಕುನಿ ಕೊಡ ಸಣ್ಣ ಬಾಟ್ಲಾಗಿರೋದು. ನಿಧಾನಪ್ಪ ಪಪ್ಪ.
ಕೂತ್ಕೊಳ್ರಿ ಪಾಪ, ಕೂತ್ಕೊಳಕ್ಕೆ ಹಿಂದು ಮುಂದೆ.
ಅಲ್ಲ ಲೋಕ್ಷ, ಈ ತರನ ಎಲ್ಲ ಮಾಡ್ತಾರಾ?
ಈಗ ಇಕ್ಕಂಗ್ ಕಾಲದ ಒಳಿಕೆ.
ಪೂಜೆ ಮುಗಿಸ್ಕೊಂಡು ಊಟ ಮಾಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಏನು ಪೂಜೆ ಸಾಮಾನೆಲ್ಲ ತೊಗೊಂಡಿದ್ವಿ ಎಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ ಇವಾಗ ನಾವುಗಳು.
ಬೇರೆ ಮಾಡ್ತೀವಿ, ಬೇಡ ನಾನು.
ಎಲ್ಲಾರ್ದು ಒಟ್ಟಿಗೆ ಎಲ್ಲಾರ್ದು ಒಟ್ಟಿಗೆ ಬತ್ತೈತೆ ಅಲ್ಲಿ, ನಾನೇನು ಅಲ್ಲಿ ಬತ್ತೈತದು.
ಆಗ ಆಗ ಹಂಗೆ ರಾಚದಾಗ ಎಲ್ಲೋ ಒಂತ ಟಚ್ ಆಗಿರುತ್ತೆ, ಅವಾಗ ಅದು ಹಂಗಾಗಿ.
ಹೌದಾ?
ಅದು ಊದ್ಗಡ್ಡಿ ಇತ್ತಲ್ಲೋ, ಅಲ್ಲೆಲ್ಲೋ ಒಂತ ಕಿಡಿ ಬಿದ್ದಿರುತ್ತೆ.
ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಚಪ್ಪಲಿ ತೊಳಿತಾ ಇದೀಯಾ? ಇರ್ತೀಯ ಇಲ್ಲೇನಾ ತೋಟದೊಳಗೇನೆ? ಮತ್ತೆ ಬಾ, ಎಕ್ಸಾಮ್ ಇದೆ, ರಜಕ್ಕೆ ಬರೀವಂತೆ, ಇಲ್ಲೇ ಬಿಟ್ಬಿಡ್ತೀನಿ.
ಕಾಯಿ ಐತೆ ಕಾಯಿ.
ಬಾ ಸಾಕು, ಹೋಗೋಣ. ಇಲ್ಲಿ ನೋಡಿಲಿ ಪಾಪ, ಸರಿಗ್ ನೋಡು.